ಡ್ರೋನ್ ಪ್ರತಾಪ್ಗೆ ಕ್ಷಮೆಯನ್ನ ಕೇಳಿದ್ದಾರೆ Vinay ಅವರ ಪತ್ನಿ. ಎಸ್ ಹೌದು, ತುಂಬಾನೇ ಚೆನ್ನಾಗಿ Vinay ಅವರ ಪತ್ನಿ ಕೂಡ ನಡೆದುಕೊಂಡ್ರು. ತುಂಬಾ ಚೆನ್ನಾಗಿ ಮನೆಗೆ ಎಂಟ್ರಿ ಕೊಡ್ತಾರೆ. ಸರ್ಪ್ರೈಸ್ ಎಂಟ್ರಿ ಬೆಳಗ್ಗೆನೆ ಕೊಡ್ತಾರೆ, ಎದಳಕ್ಕಿಂತ ಮುಂಚೆನೆ. ಎಲ್ಲರಿಗೂ ಕೂಡ ಖುಷಿ ಆಯ್ತು. ಎಲ್ಲರ ಜೊತೆ ಕೂಡ ತುಂಬಾ ಚೆನ್ನಾಗಿ ಬೆರೆಯುತ್ತಾರೆ, ಯೋಗಕ್ಷೇಮ ಕೂಡ ವಿಚಾರಿಸ್ತಾರೆ. ಜೊತೆಗೆ ಪ್ರತ್ ಪ್ರತಾಪ್ ಅವರನ್ನ ಪ್ರತ್ಯೇಕವಾಗಿ ಸಪರೇಟ್ ಆಗಿ ಕರ್ಕೊಂಡೋಗಿ ಮಾತನಾಡಿಸ್ತಾರೆ. ಚೆನ್ನಾಗಿ ಆಟ ಆಡ್ತಿದ್ದೆ, ಇದೇ ರೀತಿ ಆಟ ಆಡು, ಕಣ್ಣೀರು ಹಾಕಬೇಡ, ಧೈರ್ಯವಾಗಿ ತಗೋ. Vinay ಅವರೇನಾದರೂ ನಿನಗೆ ಹರ್ಟ್ ಮಾಡಿದ್ರೆ ನಾನು ಅವ್ರಿಗೆ ಅವರ ಬದಲು ನಿನಗೆ ಕ್ಷಮೆಯನ್ನ ಕೇಳ್ತಾ ಇದ್ದೀನಿ, ತಲೆ ಕೆಡಿಸ್ಕೋಬೇಡ. ಟಾಸ್ಕ್ ಅಂತ ಬಂದರೂ ಸ್ವಲ್ಪ ಅವ್ರು ಅಗ್ರೆಸಿವ್ ಅಷ್ಟೇ, ಆದರೆ ರಿಯಲಿ ಅವರು ಸಾಫ್ಟ್ ಪರ್ಸನ್. ನೀನು ಮನೆಯಿಂದ ಆಚೆ ಬರ್ತಿಲ್ಲ, ಆಗ ನಿನಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಚೆನ್ನಾಗಿ ಆಡ್ತಿದ್ರೆ ಇಬ್ಬರು ಕೂಡ ಫಿನಾಲೆಗೆ ಬನ್ನಿ. ನಿನ್ನ ಒಂದು ಆಟನ ನಾನು ಕೂಡ ಈ ನೋಡ್ತಾ ಇದ್ದೀನಿ, ಡೈಲಿ ನೋಡ್ತೀನಿ, ಇಷ್ಟಪಟ್ಟಿದ್ದೀನಿ. ಇದೇ ರೀತಿ ಮುಂದುವರಿಸು, ಆ ಗೇಮ್ ಪ್ಲಾನ್ ಎಲ್ಲವೂ ಕೂಡ ಚೆನ್ನಾಗಿದೆ, ಇದೇ ರೀತಿ ಆಟ ಆಡು, ಧೈರ್ಯವಾಗಿರು, ಕಣ್ಣೀರು ಹಾಕಕ್ಕೆ ಹೋಗ್ಬೇಡ. ಸೊ ಈಗಿರುವಂಥ ಮಾತನ್ನ ಪ್ರತಾಪ್ Vinay ಅವರ ಪತ್ನಿ ಅಕ್ಷತಾ ಅವರು ತಿಳಿಸ್ತಾರೆ. ಜೊತೆಗೆ ಒಂದು ಪ Vinay ಅವರ ಪರವಾಗಿ ನಾನು ನಿನಗೆ ಕ್ಷಮೆನ ಕೇಳ್ತೀನಿ, ಏನಾದರೂ ಹರ್ಟ್ ಆಗಿದ್ರೆ ಸಾರಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ಇಲ್ಲ ಅಕ್ಕ, ಆರಾಮಾಗಿರಿ, ನೀವು ಚೆನ್ನಾಗಿರಿ, ಅಣ್ಣ ನನಗೆ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಆ ಥರ ಏನು ಇಲ್ಲ, ಟಾಸ್ಕ್ ಟೈಮ್ನಲ್ಲಿ ಅಷ್ಟೇ ಅವೆಲ್ಲ, ಇನ್ನು ಬೇರೆ ಟೈಮಲ್ಲಿ ಆರಾಮಾಗಿ ನಾವು ಮಾತಾಡ್ಕೊಂಡಿದ್ದೀವಿ, ಹ್ಯಾಪಿ ಆಗಿದ್ದೀವಿ, ಖುಷಿಯಾಗಿದ್ದೀವಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡಿ, ನಾನು ಮತ್ತೆ ಅಣ್ಣ ಚೆನ್ನಾಗಿದ್ದೀವಿ ಅನ್ನುವಂಥ ಮಾತನ್ನು ಪ್ರತಾಪ್ ಅವರು ಕೂಡ ಹೇಳ್ತಾರೆ. ತುಂಬಾ ಅತ್ಯುತ್ತಮವಾದಂಥ ಕುಟುಂಬ ಅಂತಲೇ ಹೇಳ್ಬೋದು ಪ್ರತಾಪ್ ಅವರ ಕುಟುಂಬ ಮತ್ತು Vinay ಅವರ ಕುಟುಂಬ.